ಮಹಿಳೆ ಜೊತೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪ್ರಖ್ಯಾತ ಸ್ವಾಮೀಜಿ. ಮಠದ ಮೇಲೆ ಅಟ್ಯಾಕ್ ಮಾಡಿ ಸ್ವಾಮೀಜಿ ವಿರುದ್ಧ ಸ್ಥಳೀಯ ಯುವಕರ ಆಕ್ರೋಶ. ಹೌದು, ಬೆಳಗಾವಿಯ ಪ್ರಖ್ಯಾತ ಮಠವೊಂದರಲ್ಲಿ ರಾತ್ರೇಶ್ವರ ಮಠದ ಅಡವಿ ಸಿದ್ದರಾಮ ಸ್ವಾಮೀಜಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿರುವ ಮಠ ಇದಾಗಿದೆ. ಮಠದ ಸ್ವಾಮೀಜಿ ರೂಮ್ನಲ್ಲಿ ಮಹಿಳೆ ಇರುವುದನ್ನ ನೋಡಿರುವ ಕೆಲ ಯುವಕರು ಆಗ ತಕ್ಷಣವೇ ಊರಿನವರೆಲ್ಲ ಸುದ್ದಿ ಹರಡಿ ಮಠಕ್ಕೆ ದೌಡಾಯಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮಠದ ರೂಮ್ನೊಳಗೆ ನುಗ್ಗಿ ಸ್ವಾಮೀಜಿ ಹಾಗೂ ಮಹಿಳೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯುವಕರನ್ನ ಹೊರಹಾಕಲು ಸ್ವಾಮೀಜಿ ಸಾಹಸ ಮಾಡಿದ್ದಾರೆ. ಸ್ಥಳೀಯರಿಂದ ಸ್ವಾಮೀಜಿಯ ನಿಂದನೆ ಕೂಡ ಆಗಿದೆ. ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ಮೂಡಲಗಿ ಠಾಣೆ ಪೊಲೀಸರು. ತಕ್ಷಣವೇ ಮಹಿಳೆಯನ್ನ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ ಮೂಡಲಗಿ ಠಾಣೆ ಪೊಲೀಸರು.
20 ಸೆಕೆಂಡ್ ಕರೆಕ್ಟ್ ಮಾಡ ಹೋಗೋದ ಹತ್ತದ ಅಲ್ಲಿ ಮಟ್ಟ ಹೋಗೋದ ಕರೆಕ್ಟ್ ಆಕೈತೆ. ಅದನ್ನ ಟ್ಯಾಗ್ ಮಾಡ್ಬೇಕು.
ಸಾಂಬಾರು.